ಗಂಗಮ್ಮನ ಒಬ್ಬನೇ ಮಗನಾದ ಚಂದ್ರು ಚೆನ್ನಾಗಿ ಓದಿ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದ. ಅವನು ತನ್ನ ತಂದೆಯನ್ನು ತನ್ನ ಚಿಕ್ಕ ವಯಸ್ಸಿನಲ್ಲಿಯೇ ಕಳೆದುಕೊಂಡಿದ್ದ. ತಂದೆಯ ಸಾವಿನ ನಂತರ ತಾಯಿ ಒಂಟಿಯಾದಳು. ಅವರಿವರ ಮನೆ ಕೆಲಸ ಮಾಡಿಕೊಂಡು ತನ್ನ ಮಗನಾದ ಚಂದ್ರುವನ್ನು ಚೆನ್ನಾಗಿ ಓದಿಸಿದಳು. ಕಂಪನಿಗೆ ಸೇರಿದ ನಂತರ ತಾಯಿ ದುಡಿಯುವುದನ್ನು ಚಂದ್ರು ಬಿಡಿಸಿ ಮನೆಯಲ್ಲಿ ಆರಾಮವಾಗಿ ಇರುವುದಕ್ಕೆ ಹೇಳಿದ. ಚಂದ್ರುವಿಗೆ ತನ್ನ ತಾಯಿ ಎಂದರೆ ತುಂಬಾ ಪ್ರೀತಿ. ನಂತರ ಚಂದ್ರುವಿಗೆ ತನ್ನ ಕಂಪನಿಯಲ್ಲಿ ಪ್ರೀತಿ ಎಂಬ ಹುಡುಗಿಯ ಪರಿಚಯವಾಯಿತು. ಅವಳು ಕೂಡ ಅದೇ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಳು. ಪರಿಚಯ ಸ್ನೇಹಕ್ಕೆ ತಿರುಗಿ ಮತ್ತೆ ಪ್ರೀತಿಗೆ ತಿರುವಿತು. ಕೆಲವು ದಿನಗಳ ನಂತರ ಒಬ್ಬರಿಗೊಬ್ಬರು ತುಂಬಾ ಅರ್ಥ ಮಾಡಿಕೊಂಡರು. ಚಂದ್ರು ತನ್ನ ತಾಯಿಯ ಬಳಿ ಈ ವಿಷಯವನ್ನು ಹೇಳಿದನು. ತಾಯಿ ಗಂಗಮ್ಮನು ಅನುಮತಿಯನ್ನು ನೀಡಿದಳು. ಪ್ರೀತಿಯು ಕೂಡ ತನ್ನ ಮನೆಯಲ್ಲಿ ಒಪ್ಪಿಸಿದಳು. ನಂತರ ಅವರಿಬ್ಬರು ಹಿರಿಯರ ಸಮ್ಮುಖದಲ್ಲಿ ಮದುವೆಯಾದರು. ಮೊದಮೊದಲು ಸೊಸೆ ಮತ್ತು ಅತ್ತೆ ತುಂಬಾ ಹೊಂದಾಣಿಕೆಯಿಂದ ಇದ್ದರು. ಕೆಲ ವರುಷಗಳ ನಂತರ ಎಲ್ಲವೂ ಬದಲಾಯಿತಾ ಬಂದಿತು. ಅತ್ತೆ ಮತ್ತು ಸೊಸೆ ಇಬ್ಬರು ಹಾವು ಮತ್ತು ಮುಂಗುಸಿಯ ಥರ ಆಡಲು ಶುರು ಮಾಡಿದರು. ಅತ್ತೆ ಗಂಗಮ್ಮನನ್ನು ನೋಡಿದರೆ ಸೊಸೆ ಪ್ರೀತಿಗೆ ಒಂದಿಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಅವರು ನನ್ನ ಸ್ಟೇಟಸ್ಗೆ ಸರಿ ಹೊಂದುವುದಿಲ್ಲ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡು ಗೊಣಗುತ್ತಿದ್ದಳು. ಅವರ ಜೊತೆ ಮಾತನಾಡಲು ಸಹ ಇಷ್ಟಪಡುತ್ತಿರಲಿಲ್ಲ. ಅವರಿಗೆ ಇಂಗ್ಲಿಷ್ ಮಾತನಾಡಲು ಬರುವುದಿಲ್ಲ. ಅವರ ಉಡುಗೆ ತೊಡುಗೆಗಳು ಸಹ ಅವಳಿಗೆ ಇಷ್ಟವಾಗುತ್ತಿರಲಿಲ್ಲ. ಅವರ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಹೇಳುತ್ತಾ ಗಂಡನ ಬಳಿ ಅವರ ಕಿವಿ ತುಂಬುತ್ತಾ ಇರುತ್ತಿದ್ದಳು. ಮಗನಿಗೆ ಇದನ್ನೆಲ್ಲ ಕೇಳಿ ಕೇಳಿ ಸಾಕಾಗಿತ್ತು. ಚಂದ್ರು ಇಬ್ಬರಿಗೂ ಹೊಂದಿಕೊಂಡು ಹೋಗಲು ಹೇಳುತ್ತಿದ್ದನು. ಆದರೆ ಅವರ ಕಿತ್ತಾಟವು ದಿನೇ ದಿನೇ ಬೆಳೆಯುತ್ತಾ ಹೋಗಿತು. ಹೆತ್ತು ಬೆಳೆಸಿದ ತಾಯಿಯನ್ನು ಬಿಡುವುದಾ ಅಥವಾ ಪ್ರೀತಿಸಿ ಮದುವೆಯಾದ ಹೆಂಡತಿಯನ್ನು ಬಿಡುವುದಾ, ಯಾರ ಪರ ಮಾತನಾಡುವುದು ಎಂದು ಅವನಿಗೆ ತಿಳಿಯುತ್ತಿರಲಿಲ್ಲ. ಕೊನೆಗೆ ಆತ ಹೆಂಡತಿಯ ಪಕ್ಷವನ್ನೇ ಸೇರಲು ತೀರ್ಮಾನ ಮಾಡುತ್ತಾನೆ. ತನ್ನ ತಾಯಿಯ ತ್ಯಾಗ ಮತ್ತು ಪ್ರೀತಿ, ತನ್ನ ಮಗನ ಜೀವನಕ್ಕಾಗಿ ತನ್ನ ಜೀವನವನ್ನು ಮುಡುಪಿಟ್ಟಿದ್ದನ್ನು ಮರೆಯುತ್ತಾನೆ. ಒಂದು ದಿನ ಮಗ ಚಂದ್ರು ತಾಯಿಗೆ ಹೇಳುತ್ತಾನೆ, ಅಮ್ಮ, ನಾನು ಇವಾಗ ಎಲ್ಲ ರೀತಿಯಿಂದಲೂ ಸಬಲನಾಗಿರುವೆ. ನನ್ನ ಹತ್ತಿರ ಹಣ, ಆಸ್ತಿ, ಅಂತಸ್ತು ಏನೂ ಕೂಡ ಕಮ್ಮಿ ಇಲ್ಲ. ಅದಕ್ಕೆ ಕಾರಣ ನೀನು. ಆದರೆ ನಾನು ಮತ್ತು ನನ್ನ ಹೆಂಡತಿ ಖುಷಿಯಿಂದ ಇರಬೇಕಾದರೆ ನೀನು ಈ ಮನೆಯಿಂದ ದೂರ ಇರಬೇಕು. ಈ ಮನೆಯಲ್ಲಿ ಇರುವುದು ಬೇಡ, ಮನೆ ಬಿಟ್ಟು ಹೋಗಬೇಕು.
ಇದರಿಂದ ನಿನಗೂ ಒಳ್ಳೆಯದು, ನಮಗೂ ಒಳ್ಳೆಯದು ಎಂದು ಹೇಳುತ್ತಾನೆ. ಬೇಕಾದರೆ ನನ್ನನ್ನು ಸಾಕಲು ನೀನು ಖರ್ಚು ಮಾಡಿರುವ ಹಣವನ್ನು ನಾನು ಬಡ್ಡಿ ಸಮೇತ ಕೊಡುತ್ತೇನೆ ಎಂದು ಹೇಳುತ್ತಾನೆ. ನೀನು ವೃದ್ಧಾಶ್ರಮಕ್ಕೆ ಹೋಗಿ ನಾನು ಮತ್ತು ನೀನು ಬೇರೆ ಬೇರೆಯಾಗಿ ಜೀವನ ಮಾಡೋಣ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ತಾಯಿಗೆ ಆಕಾಶವೇ ಕೆಳಗೆ ಬಿದ್ದಂತಾಯಿತು. ಇವನು ನಾನು ಹೆತ್ತ ಮಗನ ಎಂದು ಯೋಚನೆ ಮಾಡುತ್ತಾಳೆ. ಮನಸ್ಸಿಗೆ ತುಂಬ ದುಃಖ ಆಗುತ್ತದೆ. ಆದರೂ ಸ್ವಲ್ಪ ನೋವನ್ನು ತಡೆದುಕೊಂಡು ಸ್ವಲ್ಪ ಯೋಚನೆ ಮಾಡಿ ಹೇಳುತ್ತಾಳೆ, ಮಗ, ಲೆಕ್ಕ ಕೊಡಲು ಪಟ್ಟಿ ತುಂಬ ದೊಡ್ಡದಿದೆ, ನನಗೆ ಇದರ ಬಗ್ಗೆ ಯೋಚನೆ ಮಾಡಲು ಸ್ವಲ್ಪ ಸಮಯ ಕೊಡು ಎಂದಾಗ ಅವನು, ಪರವಾಗಿಲ್ಲ ಅಮ್ಮ, ಏನೂ ಅವಸರವಿಲ್ಲ, ಒಂದೆರಡು ಮೂರು ದಿನಗಳಲ್ಲಿ ಹೇಳು ಎಂದು ತನ್ನ ಹೆಂಡತಿಯನ್ನು ಕರೆದುಕೊಂಡು ಆಫೀಸಿಗೆ ಹೋಗುತ್ತಾನೆ. ಆಗ ತಾಯಿ ತುಂಬ ಬೇಜಾರಿನಿಂದ ಅಳುತ್ತಾ ಮನೆಯ ಮುಂದೆ ಕೂತಿರುತ್ತಾಳೆ. ಆಗ ಪಕ್ಕದ ಮನೆಯ ಅವಳ ಸ್ನೇಹಿತೆ ನಿಂಗಮ್ಮ ಅವಳನ್ನು ನೋಡುತ್ತಾಳೆ. ಗಂಗಮ್ಮ ತುಂಬ ಬೇಜಾರಿನಲ್ಲಿ ಇದ್ದಳು. ಯಾವಾಗಲೂ ನಗುಮುಖದಿಂದ ಲವಲವಿಕೆಯಿಂದ ಇರುವಂತಹ ಇವಳು ಏನಾಗಿದೆ ಎಂದು ಯೋಚಿಸುತ್ತಾ ಬಂದು ಗಂಗಮ್ಮನ ಪಕ್ಕದಲ್ಲಿ ಕೂತು ಏನಾಯಿತು ಎಂದು ಕೇಳುತ್ತಾಳೆ. ಗಂಗಮ್ಮ ಅಳುತ್ತಾ, ಬೇಡ ಬಿಡು, ಹೇಳಿ ಪ್ರಯೋಜನವಿಲ್ಲ ಎಂದು ಹೇಳುತ್ತಾಳೆ. ಇನ್ನು ನನ್ನ ಮತ್ತು ಈ ಮನೆಯ ಋಣ ಮುಗಿದಿದೆ, ನಾನು ನಾಳೆ ವೃದ್ಧಾಶ್ರಮಕ್ಕೆ ಹೋಗುತ್ತೇನೆ ಎಂದು ಹೇಳಿ ಅಳತೊಡಗುತ್ತಾಳೆ. ನಿಂಗಮ್ಮ ಗಂಗಮ್ಮನಿಗಿಂತನೂ ಸ್ವಲ್ಪ ಬುದ್ಧಿಯಲ್ಲಿ ಚುರುಕಾಗಿದ್ದಳು. ನಂತರ ಸ್ನೇಹಿತೆ ಗಂಗಮ್ಮಳಿಗೆ ಒಂದು ಉಪಾಯವನ್ನು ಹೇಳುತ್ತಾಳೆ. ಈ ಉಪಾಯವನ್ನು ಮಾಡಿದರೆ ನಿನಗೆ ಏನೂ ಸಮಸ್ಯೆ ಆಗುವುದಿಲ್ಲ, ಎಲ್ಲ ಸಮಸ್ಯೆಗಳು ಸರಿ ಹೋಗುತ್ತದೆ ಎಂದು ಹೇಳುತ್ತಾಳೆ. ನಿಂಗಮ್ಮ ಉಪಾಯವನ್ನು ಕಿವಿಯಲ್ಲಿ ಪಿಸುಗುಟ್ಟಿದಳು. ಉಪಾಯವನ್ನು ಕೇಳಿ ಗಂಗಮ್ಮನಿಗೆ ತುಂಬ ಸಂತೋಷವಾಯಿತು. ಮಾರನೆಯ ದಿನ ಭಾನುವಾರವಾಗಿದ್ದರಿಂದ ಮಗ ಲೇಟಾಗಿ ಏಳುತ್ತಾನೆ ಅಂತ ಗೊತ್ತಿತ್ತು. ಒಂದು ಲೋಟದಲ್ಲಿ ನೀರನ್ನು ತೆಗೆದುಕೊಂಡು ಮಗನ ರೂಮಿನ ಕಡೆಗೆ ಹೋಗುತ್ತಾಳೆ. ನೋಡಿದರೆ ಮಗ ಚಂದ್ರು ಮಲಗಿರುತ್ತಾನೆ. ಆಗ ಒಂದು ಬದಿಗೆ ಸ್ವಲ್ಪ ನೀರನ್ನು ಹಾಕ್ತಾಳೆ. ಅವನು ಇನ್ನೊಂದು ಕಡೆ ತಿರುಗಿ ಮಲಗಿದಾಗ ಅದೇ ರೀತಿ ಆ ಕಡೆಯೂ ಮತ್ತೆ ನೀರು ಹಾಕುತ್ತಾಳೆ. ಕೊನೆಗೆ ಮಗನಿಗೆ ಎಚ್ಚರವಾಗಿ ನೋಡಿದ ಹಾಸಿಗೆ ಪೂರ್ತಿ ಒದ್ದೆ ಆಗಿರುತ್ತದೆ. ಇದರಿಂದ ಕೋಪಗೊಂಡ ಮಗ ತಾಯಿಗೆ ಬೈಯಲು ಶುರು ಮಾಡುತ್ತಾನೆ. ಆಗ ತಾಯಿ ಗಂಗಮ್ಮ ನಗಾಡುತ್ತಾ, ನೀನು ಹೇಳಿದ ಹಾಗೆ ನಿನಗೆ ಲೆಕ್ಕ ಕೊಡಲು ಶುರು ಮಾಡ್ತಾ ಇದ್ದೀನಿ ಎಂದು ಹೇಳುತ್ತಾಳೆ. ನೀನು ಮಗುವಾಗಿದ್ದಾಗ ಇದೇ ರೀತಿ ಪ್ರತಿ ರಾತ್ರಿ ನಿನ್ನ ಮೂತ್ರದಿಂದ ಹಾಸಿಗೆಯೆಲ್ಲ ಒದ್ದೆ ಮಾಡಿ ನನ್ನನ್ನು ನಿದ್ದೆಯಿಂದ ಎಬ್ಬಿಸುತ್ತಿದ್ದೆ ಎಂದು ಹೇಳುತ್ತಾಳೆ.
ಮಾರನೆಯ ದಿನ ಮಗ ಸ್ನಾನ ಮಾಡಲು ಎಂದು ಬಾತ್ರೂಮ್ಗೆ ಹೋಗುವಾಗ ಬಾತ್ರೂಮ್ ಮುಂದೆ ಕಾಲು ಜಾರಿ ಬೀಳುತ್ತಾನೆ. ಮೇಲೆ ಎದ್ದು ನೋಡಿದಾಗ ಟೈಲ್ಸ್ ಮೇಲೆ ಕೊಬ್ಬರಿ ಎಣ್ಣೆ ಬಿದ್ದಿತು. ಸಿಟ್ಟಿನಿಂದ ತನ್ನ ಹೆಂಡತಿಯನ್ನು ಕೇಳುತ್ತಾನೆ, ಇಲ್ಲೇಕೆ ಕೊಬ್ಬರಿ ಎಣ್ಣೆ ಚೆಲ್ಲಿದೆ ಅಂತ. ಅವಳು ನಾನು ಚೆಲ್ಲಿಲ್ಲ ಅಂತ ಹೇಳುತ್ತಾಳೆ. ತಾಯಿಯನ್ನು ಕೇಳಿದಾಗ ನನ್ನ ತಲೆಗೆ ಎಣ್ಣೆ ಹಚ್ಚಿಕೊಳ್ಳುವಾಗ ಸ್ವಲ್ಪ ಕೈ ಜಾರಿ ಬಿದ್ದಿತ್ತು ಅಂತ ಹೇಳುತ್ತಾಳೆ. ಚಂದ್ರು ಸಿಟ್ಟಿನಿಂದ ತಾಯಿಗೆ ಬೈಯಲು ಶುರು ಮಾಡುತ್ತಾನೆ. ಆಗ ತಾಯಿ ಗಂಗಮ್ಮ, ನೀನು ಚಿಕ್ಕವನಿದ್ದಾಗ ಹೀಗೆ ಆಟ ಆಡುತ್ತಾ ಎಣ್ಣೆಯನ್ನು ಚೆಲ್ಲಿದೆ. ಆಗ ನಾನು ಕೂಡ ನೋಡದೆ ಕಾಲಿಟ್ಟು ಜಾರಿ ಬಿದ್ದು ನನ್ನ ಕಾಲನ್ನು ಮುರಿದುಕೊಂಡಿದ್ದೆ. ಅದರಿಂದ ನಾನು 3 ತಿಂಗಳು ಕಾಲ ಚಿಕಿತ್ಸೆ ತಗೊಂಡಿದ್ದೆ. ಪುಣ್ಯ ನಿನಗೇನೂ ಆಗಿಲ್ಲವಲ್ಲ, ಇದು ಎರಡನೆಯ ಲೆಕ್ಕ ಅಂತ ಹೇಳಿದಳು. ಮಗನಿಗೆ ಸ್ವಲ್ಪ ತಿಳಿಯ ಹತ್ತಿತು. ಮರುದಿನ ಪಕ್ಕದ ಮನೆಯ ನಿಂಗಮ್ಮ ಮತ್ತು ಗಂಗಮ್ಮ ತಮ್ಮ ಪ್ಲ್ಯಾನಿನಂತೆ ಒಬ್ಬರಿಗೊಬ್ಬರು ಜಗಳ ಮಾಡುತ್ತಿರುತ್ತಾರೆ. ನಿಂಗಮ್ಮನಿಗೆ ಗಂಗಮ್ಮನ ಮಗ ಮತ್ತು ಸೊಸೆಯ ಬಗ್ಗೆ ತಿಳಿದರಿಂದ ತುಂಬ ಕೆಟ್ಟದಾಗಿ ಬೈಯುತ್ತಿರುತ್ತಾಳೆ. ಜಗಳದ ಮಧ್ಯೆ ಚಂದ್ರು ಬಂದು ತಾಯಿಯ ಪರವಾಗಿ ಬಂದು ನಿಂತು ಕೇಳುತ್ತಾನೆ. ಆಗ ನಿಂಗಮ್ಮ, ನೋಡಪ್ಪ ಚಂದ್ರು, ನನ್ನ ಮೊಮ್ಮಗ ಬಾಲ್ ಆಡುತ್ತಾ ಇದ್ದಾಗ ಅದು ನಿಮ್ಮ ಮನೆಯ ಕಾಂಪೌಂಡ್ ಒಳಗೆ ಹೋಗಿದೆ. ಅದನ್ನು ತೆಗೆದುಕೊಡಲು ನಿಮ್ಮ ಅಮ್ಮಳಿಗೆ ಹೇಳಿದರೆ ನನ್ನ ಮೊಮ್ಮಗನಿಗೆ ಬಾಯಿಗೆ ಬಂದಂಗೆ ಬೈದಾಡುತ್ತಿದ್ದಾಳೆ ಅಂತ ಹೇಳಿದಳು. ಆಗ ಚಂದ್ರು, ನಮ್ಮ ಮನೆಯ ಕಿಟಕಿ ಒಡೆದಿದ್ದರೆ ನೀವು ಹಾಕಿಸಿ ಕೊಡುತ್ತೀರಾ ಅಂತ ನಿಂಗಮ್ಮನಿಗೆ ಜೋರಾಗಿ ಕೇಳಿದನು. ಚಂದ್ರು ಈ ಸಣ್ಣ ವಿಷಯದ ಜಗಳವನ್ನು ನೋಡಿ ಅಮ್ಮನ ಮೇಲೆ ಕೋಪ ಬಂತು. ಗಂಗಮ್ಮನನ್ನು ಒಳಗೆ ಕರೆದುಕೊಂಡು ಬರುತ್ತಾನೆ. ಸಿಟ್ಟಿನಿಂದ, ನೀನು ಈ ರೀತಿ ಹೊರಗಡೆ ನಿಂತು ಜಗಳ ಮಾಡಿದರೆ ನನ್ನ ಮರ್ಯಾದೆ ಹಾಳಾಗುತ್ತದೆ ಎಂದಾಗ, ನೀನು ಸಣ್ಣವನಿದ್ದಾಗ ಆಟ ಆಡುತ್ತಾ ಪಕ್ಕದ ಮನೆಯ ಹುಡುಗನ ತಲೆಗೆ ಹೊಡೆದಿದ್ದೆ. ಆಗ ಆ ಹುಡುಗನ ತಂದೆ ತಾಯಿ ನಿನ್ನನ್ನು ಹೊಡೆಯಲು ನಮ್ಮ ಮನೆಗೆ ಬಂದಿದ್ದರು. ನಾನು ಅವರ ಹತ್ತಿರ ಕ್ಷಮೆ ಕೇಳಿ ನಿನ್ನನ್ನು ಬಚಾವ್ ಮಾಡಿದ್ದೆ ಎಂದು ಹೇಳುತ್ತಾಳೆ. ಚಂದ್ರುಗೆ ತನ್ನ ಸತ್ಯದ ಅರಿವಾಗುತ್ತದೆ. ನಾಳೆ ನಾನು ಅಮ್ಮನನ್ನು ವೃದ್ಧಾಶ್ರಮಕ್ಕೆ ಕಳಿಸುತ್ತೇನೆ. ಆದರೂ ಸಹ ಮನೆಯ ಬಗ್ಗೆ ಎಷ್ಟು ಕಾಳಜಿ ಮಾಡುತ್ತಾಳೆ. ತಾಯಿಯ ಋಣವನ್ನು ತೀರಿಸಲು ಎಂದಿಗೂ ಸಾಧ್ಯವಿಲ್ಲ ಎಂದು ತಾಯಿಯ ಕಾಲನ್ನು ಹಿಡಿದು ಕ್ಷಮೆ ಕೇಳುತ್ತಾನೆ. ಈ ಘಟನೆಗಳು ನಡೆದಾಗ ಪ್ರೀತಿ ಬೆಳಗ್ಗೆ ಬೇಗನೆ ಆಫೀಸ್ಗೆ ಹೋಗಿರುತ್ತಾಳೆ. ಚಂದ್ರು ರಾತ್ರಿಯೆಲ್ಲ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರುತ್ತಾನೆ. ಮರುದಿನ ಬೆಳಗ್ಗೆ ಸೊಸೆ ಪ್ರೀತಿ ತುಂಬಾ ಖುಷಿಯಿಂದ ಇರುತ್ತಾಳೆ.
ಏಕೆಂದರೆ ಅತ್ತೆ ಎಂಬ ಪೀಡೆಯು ಈಗ ವೃದ್ಧಾಶ್ರಮಕ್ಕೆ ತೊಲಗುತ್ತದೆ ಎಂದು. ಆಮೇಲೆ ತನಗೆ ಇಷ್ಟ ಬಂದ ಹಾಗೆ ನಾನು ಈ ಮನೆಯಲ್ಲಿ ಇರಬಹುದು ಎಂದು ಯೋಚಿಸುತ್ತಾಳೆ. ಆದರೆ ಅವಳ ಗಂಡ ಸಂಪೂರ್ಣವಾಗಿ ಬದಲಾಗಿದ್ದ ಮತ್ತು ತನ್ನ ಹೆಂಡತಿಗೆ ಸಮಾಧಾನವಾಗಿ ಎಲ್ಲವನ್ನು ವಿವರಿಸಿ ಹೇಳುತ್ತಾನೆ ತಾಯಿಯ ಪ್ರೀತಿ ಏನೆಂದು. ಆವಾಗ ಸೊಸೆಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಅವಳ ಮನ ಕೂಡ ಕರಗುತ್ತದೆ ಮತ್ತು ಪ್ರೀತಿ ತನ್ನ ಅತ್ತೆಯನ್ನು ಪ್ರೀತಿಯಿಂದ ಮೊದಲಿನ ಹಾಗೆ ನೋಡಿಕೊಳ್ಳುತ್ತಾಳೆ. ಗಂಗಮ್ಮ ಮನಸ್ಸಿನಲ್ಲಿಯೇ ತನ್ನ ಸ್ನೇಹಿತೆಯಾದ ನಿಂಗಮ್ಮಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತಾಳೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಕತೆಗೊಂದು ಲೈಕ್ ಕೊಡಿ. ಇನ್ನೂ ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ಕಥೆಯನ್ನು ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು. Thanks for watching.